ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಮುತುವರ್ಜಿ ವಹಿಸ್ತಾನೆ ಇರ್ತಕ್ಕಂಥದ್ದನ್ನು ಈ ಕೇಸನ್ನು ಮುಚ್ಚಾಕಲಿಕ್ಕೆ ಹಲವಾರು ರೀತಿಯಾದಂಥ ಪ್ರಯತ್ನವನ್ನು ನಡೆಸಿದೆ. ನೀನು ನ್ಯಾಯ ಸಿಗಬೇಕು ತಾನೇ, ನಾನು ಹೆಣ್ಣುಮಗಳನ್ನ ವಿಚಾರಣೆ ಮಾಡ್ತೇನೆ, ಏನೇನು ನಡೆದಿದೆ ಅನ್ನುವಂಥದ್ದನ್ನ ಕೇಳ್ತೇನೆ ಅಂತೇಳಿ ಕೊಠಡಿ ಒಳಗಡೆ ಕರ್ಕೊಂಡೋಗಿ ಚಿಲಕ ಹಾಕಿ ಹೆಣ್ಣು ಮಕ್ಕಳು ಮೇ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯಗಳನ್ನು ನಡೆಸ್ತಾರೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು karnataka ರಾಜ್ಯದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ನಡೆಸ್ತಂಥವ್ರು. ಸಾಕಷ್ಟು ನೊಂದಂಥ ಹೆಣ್ಣು ಮಕ್ಕಳು ನ್ಯಾಯ ಕೊಡಿಸಿ ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗ್ತಾರೆ. ಅದು ಅದ್ರ ಭಾಗವಾಗಿಯೇ ಈ ಎಂದು ಏನು ಪೋಸ್ಕೋ ಕಾಯ್ದೆಯಡಿನಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥ ತಾಯಿ ಮಗಳಿಬ್ಬರೂ ಯಡಿಯೂರಪ್ಪನವ್ರ ಹತ್ರ ನ್ಯಾಯ ಕೇಳಲಿಕ್ಕೆ ಹೋಗ್ತಾರೆ. ನನ್ನ ಕೌಟುಂಬಿಕ ಕಲಹ ಹಿಂಗಾಗಿದೆ, ನ್ಯಾಯ ಕೊಡಿಸ್ಬೇಕು ನೀವು, ನೀವು ಪ್ರಭಾವಿ ವ್ಯಕ್ತಿಗಳಿದ್ದೀರಿ, ನೀವು ಹೇಳಿದ್ರೆ ನಡೀತದೆ ಅಂತೇಳಿ ಆ ತಾಯಿ ಮಗಳಿಬ್ಬರೂ ಬಿ ಎಸ್ ಯಡಿಯೂರಪ್ಪನವ್ರ ಹತ್ರ ನ್ಯಾಯ ಕೇಳಲಿಕ್ಕೆ ಹೋಗ್ತಾರೆ. ಇಬ್ಬರು ಮಾತಾಡಿಸಿ ತನ್ನ ಮಗಳನ್ನು ವಿಚಾರಣೆ ಮಾಡ್ತೇನೆ, ಮಾತಾಡ್ತಾನೆ ಅಂತೇಳಿ ಯಡಿಯೂರಪ್ಪನವರು ತನ್ನ ಕೊಠಡಿ ಒಳಗಡೆ ಕರ್ಕೊಂಡು ಹೋಗ್ ಹೋಗ್ತಾರೆ. ಆ ಸಂದರ್ಭ ತಾಯಿ ವಿರೋಧ ಮಾಡಿದ್ದಾರೆ, ನನ್ನ ಎದುರುಗಡೆನೇ ಮಾತಾಡಿ ಅಂತೇಳಿ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ನೀನು ನ್ಯಾಯ ಸಿಗಬೇಕು ತಾನೇ, ನಾನು ಹೆಣ್ಣುಮಗಳನ್ನ ವಿಚಾರಣೆ ಮಾಡ್ತೇನೆ, ಏನೇನು ನಡೆದಿದೆ ಅನ್ನುವಂಥದ್ದನ್ನ ಕೇಳ್ತೇನೆ ಅಂತೇಳಿ ಕೊಠಡಿ ಒಳಗಡೆ ಕರ್ಕೊಂಡೋಗಿ ಚಿಲಕ ಹಾಕಿ ಹೆಣ್ಣು ಮಕ್ಕಳು ಮೇ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯಗಳನ್ನು ನಡೆಸ್ತಾರೆ. ಅದಾದ ಸ್ವಲ್ಪ ಹೊತ್ತಿನಲ್ಲೇ ತಾಯಿ ಏನು ನಡೀತು ಅನ್ನೋಂಥ ಮಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಏನು ನಡೀತು ಅಂತ ವಿಷಯಗಳನ್ನು ತಾಯಿ ಜೊತೆಲಿ ಮಗಳು ಹೇಳ್ದಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಅಲ್ಲೇ ಪ್ರತಿವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಜಗಳ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಸದಾಶಿವ ನಗರದ ಪೊಲೀ ಟೇ ಪೊಲೀಸ್ ಠಾಣೆಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು ದೂರನ್ನು ನೀಡಿದ್ದಾರೆ. ಎಫ್ ಐ ಆರ್ ಆಗಿದೆ. ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಪೊಲೀಸ್ ಸ್ಟೇಷನು, ಮಹಿಳಾ ಆಯೋಗ, ಪೊಲೀಸ್ ಹಿರಿಯ ಅಧಿಕಾರಿಗಳು, ರಾಜಕಾರಣಿಗಳು, ಅಧಿಕಾರಿಗಳ ಹತ್ರ ನಿರಂತರವಾಗಿ ಹೆಣ್ಣುಮಗಳು ಹೋರಾಟವನ್ನು ಮಾಡಿದ್ದಾಳೆ, ಕೇಳಿದ್ದಾಳೆ. ಆದರೆ ಈ ವ್ಯವಸ್ಥೆ ಪ್ರಭುತ್ವಕ್ಕೆ ಪ್ರಭುತ್ವ ಏನಿದೆ ಅಂತ ಹೇಳಿದ್ರೆ ನೊಂದ ಹೆಣ್ಣು ಮಗಳಿಗೆ ಧ್ವನಿಯಾಗಿ ನಿಲ್ಲಬೇಕಾದಂಥದ್ದಲ್ಲಿ ನಿಲ್ಲಲಿಕ್ಕೆ ಇವತ್ತೂ ಸಹ ಯೋಚನೆ ಮಾಡ್ತಾ ಇದೆ. ಪ್ರಭಾವಿ ವ್ಯಕ್ತಿಗಳಿಗೆ ಏನಾರು ದೌರ್ಜನ್ಯ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ಕೊಲೆ ಮಾಡಿದ್ರೆ ಒಂದು ಕಾನೂನು, ಯಾರ ಜನಸಾಮಾನ್ಯರೇ ಆತ ಏನಾರು ಕೊಲೆ ಮಾಡಿದ್ರೆ ಅವ್ರಿಗೊಂದು ಕಾನೂನು ಅನ್ನುವಂಥ ರೀತಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಮುತುವರ್ಜಿ ವಹಿಸ್ತಾನೆ ಇರ್ತಕ್ಕಂಥದ್ದನ್ನು ಈ ಕೇಸನ್ನು ಮುಚ್ಚಾಕಲಿಕ್ಕೆ ಹಲವಾರು ರೀತಿಯಾದಂಥ ಪ್ರಯತ್ನವನ್ನು ನಡೆಸಿದೆ. ಹೆಣ್ಣು ಮಗಳ ಕುಟುಂಬದವರ ಮತ್ತು ಸಂತ್ರಸ್ತೆಯ ಅಣ್ಣ ನಾನು ದೂರು ದಾಖಲು ಮಾಡ್ತೀನಿ ಅಂತೇಳಿ ಬಂದಿದ್ದಾರೆ. ಜನವಾದಿ ಮಹಿಳಾ ಸಂಘಟನೆಯಿಂದನೂ ಸಹ ಹುಳಿಮಾ ಹುಳಿಮಾವು ಪೊಲೀಸ್ ಸ್ಟೇಷನ್ಗೆ ದೂರನ್ನು ದಾಖಲು ಮಾಡಲಾಗಿದೆ. ತಕ್ಷಣದಲ್ಲೇ ಏನು ಬಿ ಎಸ್ ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಬೇಕು, ಏನು ನನ್ನ ತಂಗಿ ಕೊಲೆಯಾಗಿದ್ದಾರೋ, ಅನುಮಾನಾಸ್ಪದವಾಗಿ ಕೊಲೆಯಾಗಿದ್ದಾರೆ ಅನ್ನುವಂಥದ್ದನ್ನು ಅವರು ದೂರು ಕೊಟ್ಟ ನಂತರದಲ್ಲಿ ಮಹಿಳಾ ಸಂಘಟನೆ ಅಲ್ಲಿಂದ ಇಲ್ಲಿ ತನಕ ಹೆಣ್ಣು ಮಗಳ ಜೊತೆ ನಿಂತು ಸಾಂತ್ವನಗಳನ್ನು ಹೇಳಿ ಅವಳ ಜೊತೆಯಲ್ಲಿ ನಿಂತು ಹಲವಾರು ಲಾಯರ್ಗಳ ಜೊತೆ ಸಂಪರ್ಕ ಮಾಡಿಸಿರ್ತಕ್ಕಂಥದ್ದು, ಮಹಿಳಾ ಆಯೋಗದ ಜೊತೆ ಮಾತಾಡಿದ್ದೀವಿ. ಹಲವಾರು ರೀತಿಯಿಂದ ನಿರಂತರವಾಗಿ ಹೆಣ್ಣುಮಗಳ ಜೊತೆಯಲ್ಲಿ ನಿಂತು ನಿಂತು ಆ ಕೇಸನ್ನು ನಾವು ಮುಂದುವರಿಸಿದ್ದೀವಿ. ಅದ್ರ ಭಾಗವಾಗಿ ಇವತ್ತು ಪೋಸ್ಕೋ ಕಾಯ್ದೆ ಪೋಸ್ಕೋ ಕಾಯ್ದೆ ಅಡಿನಲ್ಲಿ ಕೇಸ್ ಬುಕ್ ಆದಂಥವ್ರನ್ನ ತೊಂಬತ್ತು ದಿನದ ಒಳಗಡೆ ಅವ್ರನ್ನ ಚಾರ್ಜ್ ಶೀಟನ್ನು ಕಳಿಸ್ಬೇಕು ಅನ್ನುವಂಥದ್ದಿದೆ. ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಲಾಗಿದೆ, ನಿಯಮಗಳು ಅದರೊಳಗಡೆ ಇದೆ. ಆದರೆ ಪೊಲೀಸ್ ಇಲಾಖೆ ಇನ್ನೂ ಚಾರ್ಜ್ ಶೀಟ್ ಕಳಿಸಿಲ್ಲ. ಈಗಾಗಲೇ C I D C I D ತನಿಖೆ ಈಗಾಗಲೇ ಎರಡು ಬಾರಿ ನೋಟಿಸ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ. ನಾನು ಹೊರಗಡೆ ಡೆಲ್ಲಿನಲ್ಲಿದ್ದೀನಿ, ಇನ್ನೂ ಒಂದು ವಾರ ನಾನು ವಿಚಾರಣೆಗೆ ಹಾಜರಾಗಲಿಕ್ಕೆ ಆಗಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಯಡಿಯೂರಪ್ಪನವರು ಹೇಳಿದ್ದಾರೆ ಅನ್ನುವಂಥದ್ದನ್ನು ಈಗ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಹೆಣ್ಣು ಮಗಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರ, ದೌರ್ಜನ್ಯ, ಕೊಲೆಗಳು ನಡೀತಾ ಇದೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಆಗ್ಬೋದು, ಸರ್ಕಾರಗಳು ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಇದು ಸಹಜ ರೀತಿಯಲ್ಲಿ ನಡೀತಾ ಇರ್ತಕ್ಕಂಥ ಕೊಲೆಗಳು, ಅತ್ಯಾಚಾರಗಳು ಅಂತೇಳಿ ಸರ್ಕಾರ ಪರಿಗಣಿಸ್ತಾ ಇದೆ. ಇವತ್ತು ನ್ಯಾಯಾಂಗ ನ್ಯಾಯಾಂಗದ ಸಡಿಲತೆ ಕಾಣ್ತಾ ಇದೆ. ಕಾರ್ಯಾಂಗ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಶಾಸಕಾಂಗ ಇದಕ್ಕೆ ಎಲ್ಲೋ ಒಂದು ಕಡೆ ಸಪೋರ್ಟಾಗಿ ನಿಂತಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಇವತ್ತು ಬೇಲಿನೇ ಎದ್ದು ಒಲೆ ಮೇಯುವಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ಡೆಲ್ಲಿನಲ್ಲಿ ಕುಸ್ತಿಪಟುಗಳ ಹೆಣ್ಣು ಮಗಳ ಮೇಲೆ ಬ್ರಿಜ್ಭೂಷಣ್ ಸಿಂಗ್ ಅತ್ಯಾಚಾರ ನಡೆಸಿದ್ದಾರೆ ಎನ್ನುವಂಥದ್ದು ಹಲವಾರು ತಿಂಗಳ ಕಾಲ ಹೆಣ್ಣುಮಕ್ಕಳು ಹೋರಾಟ ಮಾಡಿದ್ರು. ಮಣಿಪುರದಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಬೆತ್ತಲೆ ಮೆರವಣಿಗೆ ಮಾಡಿದ್ರು. ಅದಾದ ನಂತರದಲ್ಲಿ ಇವತ್ತು ನಾವು ಕೊಡಗಿನಲ್ಲಿ ಹೆಣ್ಣು ಮಗಳನ್ನ ಕತ್ತನ್ನು ಕತ್ತರಿಸಿ ಕತ್ತರಿಸಿದಂಥದ್ದು, ಮತ್ತು ನೇಹಾ ಕೊಲೆ ಇರ್ಬೋದು, ಅಂಜಲಿ ಕೊಲೆ ಇರ್ಬೋದು, ಪ್ರಬುದ್ಧಳ ಕೊಲೆ ಇರ್ಬೋದು, ಇದೆಲ್ಲ ನೋಡುವಂಥ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಪೊಲೀಸ್ ಅಧಿ ಅಧಿಕಾರಿಗಳು ಇಂಥ ಹೆಣ್ಣು ಮಕ್ಕಳು ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ವಿಚಾರಣೆಗಳನ್ನು ನಡೆಸ್ತಾನೆ ಇದ್ದಂಥ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾದಂಥ ತನಿಖೆಗಳನ್ನು ನಡೆಸ್ತಾನೆ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಇವತ್ತು ಅತ್ಯಾಚಾರ, ದೌರ್ಜನ್ಯಗಳು, ಕೊಲೆಗಳು ಹೆಚ್ಚಾಗ್ತಾ ಇದೆ.